ಎತ್ತ ನೋಡಿದ್ರೂ ಕೇಸರಿ ಬಾವುಟ, ನರೇಂದ್ರ ಮೋದಿ, ಯೋಗಿ ಆದಿತ್ಯನಾಥ್ ಫೋಟೋಗಳು. ಹೋರಾಟವನ್ನೇ ಉಸಿರಾಗಿಸಿಕೊಂಡಿರುವ ಮಂಡ್ಯದಲ್ಲಿ ಹೆಚ್ಚು ಕಾಣಿಸ್ತಿದ್ದಿದ್ದು ಕಾವೇರಿ ಹೋರಾಟ. ಆದರೆ ಅದೇ ಸಕ್ಕರೆ ನಾಡಿನಲ್ಲಿ ಈಗ ಕಾಣಿಸ್ತಿರೋದು ಕೇಸರಿ ಹೋರಾಟ.
ರಾಷ್ಟ್ರಕವಿ ಕುವೆಂಪು ವಿಚಾರಧಾರೆಯಿಂದ ಪ್ರಭಾವಿತಗೊಂಡಿರುವ ಮಂಡ್ಯ ಜಿಲ್ಲೆಯಲ್ಲಿ ಹೋರಾಟವೇ ಉಸಿರು. ಪ್ರಗತಿಪರ ವಿಚಾರಗಳನ್ನು ಮೈಗೂಡಿಸಿಕೊಂಡಿರುವ ಸಾಕಷ್ಟು ಜನ ಇಲ್ಲಿದ್ದಾರೆ. ಆದರೆ ಇತ್ತೀಚೆಗೆ ಮಂಡ್ಯ ಕೇಸರೀಕರಣಗೊಳ್ತಾ ಇದೆ ಅನ್ನೋ ವಿಚಾರ ಚರ್ಚೆಗೆ ಬಂದಿದೆ. ಬಿಜೆಪಿ ಸಂಘ ಪರಿವಾರದ ಮುಖಂಡರು ಹಳೆ ಮೈಸೂರು ಭಾಗದಲ್ಲಿ ಮಂಡ್ಯವನ್ನ ಕೇಂದ್ರ ಸ್ಥಾನವನ್ನಾಗಿ ಮಾಡ್ಕೋಬೇಕು ಅನ್ನೋ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಕಾರಣ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರ ನಡುವೆ ಆಗಿರುವ ಮೈತ್ರಿ.
ಮಂಡ್ಯ ತಾಲೂಕಿನ ಕೆರಗೋಡಿನಲ್ಲಿ ನಡೆದ ಭಗವಧ್ವಜ ತೆರವು ಘಟನೆಗೆ ಬಿಜೆಪಿಯು ರಾಜ್ಯದಾದ್ಯಂತ ಕಿಚ್ಚು ಹಬ್ಬಿಸಿದೆ. ರಾಷ್ಟ್ರಧ್ವಜ ಮತ್ತು ನಾಡಧ್ವಜಕ್ಕೆ ಮಾತ್ರ ಅನುಮತಿ ನೀಡಲಾಗಿದ್ರೂ ಸರ್ಕಾರಿ ಜಾಗದಲ್ಲಿ ಧ್ವಜಸ್ತಂಭದಲ್ಲಿ ಭಗವಧ್ವಜ ಹಾರಿಸಿದ್ದಕ್ಕೆ ಅದನ್ನ ತೆರವು ಮಾಡಲಾಗಿದೆ ಎಂದು ಸರ್ಕಾರ ಸ್ಪಷ್ಟಪಡಿಸಿದ್ರೂ ಪರ ವಿರೋಧ ವಾದಗಳಿಗೆ ಇಂಬು ನೀಡಿದ ಈ ಪ್ರಕರಣ ರಾಜಕೀಯವಾಗಿಯೂ ಮಹತ್ವ ಪಡೆದುಕೊಂಡ್ಬಿಟ್ಟಿತ್ತು. ಮಂಡ್ಯ ಜಿಲ್ಲೆಯಲ್ಲಿ ಉತ್ತಮ ನೆಲೆ ಹೊಂದಿರುವ ಜೆಡಿಎಸ್ ಈಗ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿರುವುದು ಮತ್ತು ಲೋಕಸಭಾ ಚುನಾವಣೆ ಹತ್ತಿರದಲ್ಲಿಯೇ ಇರುವುದು ಪ್ರಕರಣ ಇಷ್ಟು ತೀವ್ರತೆ ಪಡೆಯಲು ಕಾರಣ ಎಂದು ಸ್ಥಳೀಯರು ಮಾತನಾಡ್ತಿದ್ದಾರೆ.
ಮಂಡ್ಯದಲ್ಲಿ ಈ ಥರದ ಕಾರ್ಯಕ್ರಮಗಳು ಯಾವತ್ತೂ ಆಗಿಲ್ಲ, ಆಗೋದಕ್ಕೆ ಅವಕಾಶನೂ ಇರಲಿಲ್ಲ. ಏನೋ ಇವತ್ತಿನ ಪರಿಸ್ಥಿತಿನಲ್ಲಿ ಈ ರಾಜಕೀಯದವರು ಇದನ್ನು ಭಾಳ ದೊಡ್ಡದಾಗಿ ಬಿಂಬಿಸಿ ನಿನ್ನೆ ಒಂದು ಇಲ್ಲಿ ಒಂದು ಪ್ರ ಮೆರವಣಿಗೆಯನ್ನು ತೆಗೆದಿರ್ತಕ್ಕಂಥದ್ದು ಶುದ್ಧ ತಪ್ಪು.
ಮಂಡ್ಯ ಜಿಲ್ಲೆನಲ್ಲಿ ನಿನ್ನೆ ಮೊನ್ನೆ ನಡೆದಂಥ keragodu ಗ್ರಾಮದ ಬಾವುಟದ ಒಂದು ಸಂದರ್ಭ ಅಂಥದ್ದೆಲ್ಲ ಆಗಬಾರ್ದಿತ್ತು ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಒಂದು ಸಣ್ಣ ವಿಷಯವೇ ದೊಡ್ಡದಾಗುವಂಥ ಸೂಕ್ಷ್ಮ ಸಮಯಗಳಿವೆ. ನಾವು ಭಾಳ ವಿಶಾಲವಾದ ಆಲೋಚನೆಯಿಂದ ಸಮಾಜವನ್ನು ಯಾವುದೋ ಒಂದು ವೈಚಾರಿಕತೆ ದಿಕ್ಕಿಗೆ ತಗೊಂಡೋಗ್ಬೇಕು ಅಂತೇಳಿ ನಾವೆಲ್ಲ ದಶಕಗಳ ಕಾಲ ಹೋರಾಟ ಮಾಡಿರೋರು. ವೈಚಾರಿಕತೆ ವಿಷಯ ಬಂದಾಗ ನಿನ್ನೆ ಮೊನ್ನೆ ನಡೆದಂಥ ಘಟನೆಗಳೆಲ್ಲ ಭಾಳ ದೂರ ಆಗ್ತವೆ ಸಮಾಜಕ್ಕೆ. ಆದರೂ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ವಲ್ಪ ಎಚ್ಚರಿಕೆ ತಕ್ಕೊಂಡಿದ್ದಿದ್ರೆ ಈ ಥರ ಘಟನೆ ನಡೀತಾ ಇರಲಿಲ್ಲ.
ಹೌದು, ಅದಾಗಲೇ ಒಕ್ಕಲಿಗ ಪ್ರಾಬಲ್ಯವುಳ್ಳ ಮಂಡ್ಯ ಜಿಲ್ಲೆ ಜೆಡಿಎಸ್ ಭದ್ರಕೋಟೆಯಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರ ಬೈ ಎಲೆಕ್ಷನ್ನಿಂದಲೂ ಜಿಲ್ಲೆಯನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ಹೆಣಗಾಡುತ್ತಿರುವ ಬಿಜೆಪಿ ಇನ್ನಿಲ್ಲದ ಕಸರತ್ತನ್ನ ನಡೆಸುತ್ತಿದೆ. ಅದರಲ್ಲೂ ಹಳೆ ಮೈಸೂರು ಭಾಗವನ್ನ ಸಾಮರ್ಥ್ಯ ವಿಸ್ತರಿಸಿಕೊಳ್ಳಲು ತಂತ್ರ ಹೆಣೆದಿದೆ.
ಇದು ಪರಿಣಾಮ ಎಲ್ಲ ಯಾರು ಬೇಕಾದರೂ ಊಹಿಸ್ಬೋದಾದಂಥದ್ದು. ಇದರಲ್ಲೇನು ಭಾರಿ ಜ್ಞಾನ ಬೇಕಿಲ್ಲ ಊಹಿಸೋಕ್ಕೆ. ಇದು ದೇಶದಲ್ಲೇ ಆಗ್ತಾ ಇರುವಂಥದ್ದು, ಇಲ್ಲೂ ಆಗ್ತಾ ಇದೆ. ಇದಕ್ಕೆ ಮೂಲಭೂತವಾದ ಸೋಲು ವಿರೋಧ ಪಕ್ಷಗಳು ನಾವು ಸೆಕ್ಯುಲಾರು, ನಾವು ಅದು, ನಾವು ಇದು ಅಂತ ಹೇಳೋವಂಥವ್ರ ರಾಜಕೀಯದ ಸೋಲು, ಅವರ ಮೇಲುಗೈ. ಅದು ಮಂಡ್ಯದಲ್ಲೂ ಆಗ್ತಾ ಇದೆ. ಮಂಡ್ಯ ಯಾವ ಕಾಲದಲ್ಲೂ ಈ ಥರ ಆಗಿರಲಿಲ್ಲ ನೋಡಿ. ಮಂಡ್ಯದ ರಾಜಕಾರಣ ಎಂದೂ ಜಾತಿ ಆಧರಿಸಿ ಆಗಿರಲಿಲ್ಲ. ಅದು ಹಿಂದಿನ ಮೂರು ಮೂರನೇ ಚುನಾವಣೆಯಲ್ಲಿ ಜಾತಿ ಆಧರಿಸಿ ರಾಜಕಾರಣ ಮಂಡ್ಯದಲ್ಲಿ ನಡೆದು. ಇದಕ್ಕೆ ಮುಖ್ಯ ಕಾರಣ, ಒಂದು ಕಾಲದಲ್ಲಿ ರೈತ ಚಳುವಳಿಯ ಹೆಸರಲ್ಲಿ ಇಡೀ ಮಂಡ್ಯ ನೆಲದಲ್ಲಿ ಹಸಿರು ತುಂಬಿ ತುಳುಕಿತು. ಹಸಿರು ಟವಲ್ಲು, ಹಸಿರನ್ನು ಹಾಕೊಂಡ್ರಂಥ ಯುವಕರು ಮೈ ಚಳಿ ಬಿಟ್ಟು ಬೀದಿಗೆ ಬಂದರು. ಇಡೀ ಮಂಡ್ಯ ಹಸಿರುಮಯ ಆಗಿತ್ತು. ಇಡೀ ಮಂಡ್ಯದ ರಾಜಕಾರಣ ಹಸಿರನ್ನ ಕೇಳದೆ, ಹಸಿರಿನ ಸಲಹೆ ಪಡೆಯದೆ ರಾಜಕಾರಣ ನಡೆಯೋಕ್ಕೆ ಸಾಧ್ಯ ಇಲ್ಲ. ಆದಾದ್ರ ಅಲ್ಲಿಂದ ದೌರ್ಬಲ್ಯ ಶುರುವಾದದ್ದು. ಇವತ್ತು ರೈತ ಚಳುವಳಿ ಬಹಳ ಕುಸಿತ ಕಂಡಿದೆ. ಆ ಕಾರಣಕ್ಕೆ ಇವತ್ತು ಈ ಥರದ ಬದಲಾವಣೆಗಳಾಗ್ತಾ ಇದೆ.
ಮಂಡ್ಯ ಜಿಲ್ಲೆಯನ್ನ ಹೇಗಾದ್ರೂ ಮಾಡಿ ವಶಪಡಿಸಿಕೊಳ್ಬೇಕು ಎಂಬ ಬಿಜೆಪಿಯ ಹೋರಾಟ ಇಂದು ನೆನ್ನೆಯದಲ್ಲ. ಇದಕ್ಕಾಗಿಯೇ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಯನ್ನ ಪ್ರಧಾನಿ ನರೇಂದ್ರ ಮೋದಿ ಬಳಿ ಉದ್ಘಾಟಿಸಿ ಮೈಲೇಜ್ ತೆಗೆದುಕೊಂಡಿತ್ತು. ಅಷ್ಟೇ ಅಲ್ಲದೆ ರಾಮನಗರದಲ್ಲಿಯೂ ರಾಮಮಂದಿರ ನಿರ್ಮಾಣದ ಬಗ್ಗೆ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಪ್ರಸ್ತಾಪಿಸಿ ಕೇಸರೀಕರಣದ ಕಿಚ್ಚು ಹತ್ತಿಸಲು ಅಡಿಪಾಯ ಹಾಕಿದ್ರು. ಇದನ್ನೂ ಮೀರಿ ಟಿಪ್ಪು ಸುಲ್ತಾನ್ರನ್ನ ಹತ್ಯೆ ಮಾಡಿದ್ದು ಒಕ್ಕಲಿಗರಾದ ಉರಿಗೌಡ, ನಂಜೇಗೌಡ ಎಂಬುದಾಗಿ ವ್ಯವಸ್ಥಿತ ಪ್ರಚಾರ ಕೂಡ ಮಾಡಿದ್ರು. ಮಂಡ್ಯದಲ್ಲಿ ಹೀಗೆ ಕ್ರಮೇಣ ಸಂಘ ಪರಿವಾರದ ಚಟುವಟಿಕೆ ಹೆಚ್ಚಿಸಲು ಬಿಜೆಪಿ ಪ್ರಯತ್ನಿಸುತ್ತಲೇ ಇದೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯಲ್ಲಿ ಆರ್ಎಸ್ಎಸ್ನ ಮೂರು ಶಾಖೆಗಳನ್ನು ಜೆಡಿಎಸ್ ಕೆಲ ನಾಯಕರ ಹಣ ಬೆಂಬಲದೊಂದಿಗೆ ತೆರೆಯಲಾಗಿದೆ ಎನ್ನಲಾಗಿದೆ.
ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಈ ಕೇಸರಿ ಮಯ ಮಾಡ್ಕೊಂಡಿರ್ತಕ್ಕಂಥದ್ದು ಅದರ ವಿಸ್ತರಣೆಗೋಸ್ಕರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಒಂದು ಸೀಟ್ ಗೆಲ್ಲಬೇಕು ಅವರು. B J P J D ಎಸ್ನ ಕುಮಾರಸ್ವಾಮಿಯವರೇನೋ ಬರ್ತಾರೆ ಅಂತ ಸುದ್ದಿ ಇದೆ, ಅವ್ರು ಗೆಲ್ಲಿ ಗೆದ್ಕೊಂಡು ಹೋಗಲಿ. ಆದರೆ ಈ ಥರದ ಜನರನ್ನು ಒಡಲ್ಗೆ ಇವ್ರಿಗೆ ಬೆಂಕಿ ಹಚ್ಚಿ ಈ ಥರ ಮಾಡಬಾರ್ದು. ಕುಮಾರಸ್ವಾಮಿ ಅಂಥವ್ರು ಬರಬಾರ್ದಾಗಿತ್ತು ಇಲ್ಲಿಗೆ. ನಿನ್ನೆ ಅದು ನೋಡ್ಬಿಟ್ಟು ಬೇಸರ ಆಗೋಯ್ತು ನನಗೆ. ಹಾಂ, ಹಸಿರು ಟವಲ್ ಎಲ್ಲೋಯ್ತಪ್ಪ ಕುಮಾರಸ್ವಾಮಿಯವರೇ, ಎಲ್ಲೋಯ್ತು? ಕು ದೇವೇಗೌಡ್ರೆ ಕುಮಾರಸ್ವಾಮಿ ಅವ್ರು ಹಾಕತ್ತಿದ್ರಲ್ಲ ಹಸಿರು ಟವಲ್ಲು, ಅದನ್ನ ಎಲ್ಲಿಗೆ ಬಿಟ್ರಿ? ಆಯ್ತಪ್ಪ, ಅಶ್ವಥ್ ನಾರಾಯಣ್ ಬಂದ, ಸಿ ಟಿ ವಿ ರವಿ ಬಂದ, ಎಲ್ಲ ಬಂದ್ರಲ್ಲ. ಅವರು ಈ ಉರಿಗೌಡ ನಂಜೇಗೌಡನ್ನ ಎಲ್ಲಿ ಇದನ್ನು ಮಾಡಿದ್ರು? ತಿಲಾಂಜಲಿ ಬಿಟ್ಟರು, ಯಾವ ಹೊಳೆಗೆ ಬಿಟ್ಟರು?
ಗೊತ್ತಿಲ್ವಾ? ಜನ ಏನು ಮರ್ತುಬಿಟ್ಟಿದ್ದಾರಾ? ಯಾರೋ ಹುಡುಗರುಗಳು ಮರ್ತುಬಿಟ್ಟು ಅಮೂಲ್ನಲ್ಲಿ ಆಡ್ಬೋದು ಆಡ್ಬೋದು ನಿಮ್ಮ ಜೊತೇಲಿ. ಮಿಕ್ಕಿದವ್ರಿಗೆಲ್ಲ ಜನರಿಗೆ ಪ್ರಜ್ಞಾವಂತರಿದ್ದಾರೆ ಮಂಡ್ಯದಲ್ಲಿ. ಇಲ್ಲಿ ಮೊದಲನೇ ಬಾರಿಗೆ ರೈತ ಚಳವಳಿ, ಪುಟ್ಟಣ್ಣಯ್ಯ ಕಟ್ಟಿದಂಥ ರೈತ ಚಳವಳಿ ಇದೆ. ಇಲ್ಲಿ ದಲಿತ ಚಳವಳಿ ಇದೆ. ಪ್ರೋಗ್ರೆಸಿವ್ ಕೋವೂರ್ ಮತ್ತು ಪೆರಿಯಾರ್ರಂಥವ್ರು ಬಂದಿದ್ದಾರೆ ಇಲ್ಲಿ. ಅವರು ವಿಚಾರಪೂರಿತವಾದಂಥ ಲೇಖನ ಇದನ್ನು ಮಾಡಿದ್ದಾರೆ. ಕುವೆಂಪು ಅವರ ಪ್ರಭಾವ ಇದೆ. ಇಷ್ಟೆಲ್ಲ ಇರೋ ಮಂಡ್ಯ ಜಿಲ್ಲೆನ ಈ ಮಟ್ಟಕ್ಕೆ ಮಾಡ್ತಾಯಿದ್ದೀರಿ ಅಂದರೆ ನಿಮ್ಮ ನಿಮ್ಮ ಆತ್ಮಸಾಕ್ಷಿನೇ ಇದಕ್ಕೆ ಉತ್ತರ ಕೊಡಬೇಕು.
Keragodu ಪ್ರಕರಣದಲ್ಲಂತೂ ಜೆಡಿಎಸ್ನ ಕುಮಾರಸ್ವಾಮಿಯವರು ಕೇಸರಿ ಶಾಲು ಧರಿಸಿ ಜೈ ಶ್ರೀರಾಮ್ ಘೋಷಣೆ ಕೂಗಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಇಲ್ಲಿ ಹಿಂದುತ್ವದ ಬಲ ಹೆಚ್ಚಿಸಲು ಪ್ರಯತ್ನಿಸಿದ್ದು ಇದಕ್ಕೆ ಸಾಕ್ಷಿ. ಒಂದು ವೇಳೆ ಜೆಡಿಎಸ್ ಗೆದ್ದರೂ ಅದು ಬಿಜೆಪಿಯ ಗೆಲುವು ಎಂಬ ಲೆಕ್ಕಾಚಾರವೂ ಇದೆ.
ಇತ್ತೀಚಿನ ದಿನಗಳಲ್ಲಿ ಮಂಡ್ಯದಲ್ಲಿ ಒಂದು ರೀತಿಯ ಹಿಂದುತ್ವದ ಸುನಾಮಿ ಅಂತ ನೋಡ್ತಾ ಇರ್ಬೋದು. ಬಹು ತುಂಬ ಜನಕ್ಕೆ ಇದೊಂದು ಆಶ್ಚರ್ಯವನ್ನು ತಂದಿದೆ. ಹೇಗೆ ಮಂಡ್ಯದಲ್ಲಿ ಕೇವಲ ರೈತ ಚಳುವಳಿಗೆ ಮೀಸಲಾಗಿದ್ದಂಥ ಮಂಡ್ಯ ಇವತ್ತು ಹಿಂದುತ್ವದ ಒಂದು ಬೇಸಾಗ್ತಾ ಇದೆ, ಹಿಂದುತ್ವದ ಒಂದು ಭದ್ರಕೋಟೆ ಆಗ್ತಾ ಇದೆ ಅಂತ ಅನ್ನುವಂಥದ್ದು. ಇದು ಹತ್ತಾರು ವರ್ಷದ ಪರಿವಾರದ ಎಲ್ಲ ಕಾರ್ಯಕರ್ತರ ಒಂದು ಪರಿಶ್ರಮದ ಫಲ. ಹಾಗೆ ಯಾವ ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿಯ ಹೋರಾಟವನ್ನು ನಾವು ಕೈಗೆ ತಗೊಂಡ್ವೋ, ಇಡೀ ಜನರ ಮನಸ್ಸಿನಲ್ಲಿ ಒಂದು ರೀತಿಯ ಬದಲಾವಣೆ ಆಗ್ಲಿಕ್ಕೆ ಶುರುವಾಯಿತು. ಇಲ್ಲಿಯವರೆಗೆ ಕೇವಲ ಟಿಪ್ಪು ಸುಲ್ತಾನ್ ಅಂತಂದ್ರೆ ಒಂದು ಸುಳ್ಳು ಸುಳ್ಳು ಮಾಹಿತಿಗಳನ್ನು ನಾವು ಪುಸ್ತಕದಲ್ಲಿ ಓದ್ತಾ ಇದ್ವಿ. ಆದರೆ ಟಿಪ್ಪುವಿನ ಒಂದು ಸತ್ಯದ ಅನಾವರಣ ಆದಮೇಲೆ ಇಲ್ಲಿಯ ಜನಗಳಿಗೆ ಆ ಒಂದು ಸತ್ಯದ ಅರಿವಾಯಿತು. ಹಾಗೆ ಇಡೀ ದೇಶದಲ್ಲಿ ಆಗ್ತಾ ಇರುವಂಥ ಘಟನಾವಳಿಗಳು, ಹಿಂದೂಗಳ ಮೇಲೆ ಆಗ್ತಾ ಇರೋ ದಬ್ಬಾಳಿಕೆಗಳು ಮತ್ತು ಸೋಷಿಯಲ್ ಮೀಡಿಯಾ, ಹಾಗೆ ನಮ್ಮ ರಾಜ್ಯದಲ್ಲಿ ನಮ್ಮನ್ನು ಆಳ್ತಾ ಇರುವಂಥ ಹಿಂದೂ ವಿರೋಧಿ ಸರ್ಕಾರದ ಮಾನಸಿಕತೆ, ಇವೆಲ್ಲವೂ ಸಹ ಜನಗಳಿಗೆ ಅರ್ಥ ಆಗ್ಲಿಕ್ಕೆ ಶುರುವಾಯಿತು. ಅದರ ಒಂದು ಭಾಗವಾಗಿ ಇವತ್ತು ಮಂಡ್ಯದ ಹಳ್ಳಿ ಹಳ್ಳಿಗಳಲ್ಲಿ ತಮ್ಮ ಜಾತೀಯತೆಯನ್ನು ಮೀರಿ ಒಂದು ಒಕ್ಕಲಿಗ ಪ್ರಾಬಲ್ಯದ ಈ ಊರಿನಲ್ಲಿ, ಕೇವಲ ನಾವು ಒಕ್ಕಲಿಗರು ಅನ್ನುವಂಥ ಭಾವನೆ ಇದ್ದಂಥ ಈ ಊರಿನಲ್ಲಿ ಅದನ್ನು ಮೀರಿ ಒಂದು ಹಿಂದುತ್ವದ ಅಡಿಯಲ್ಲಿ ಎಲ್ಲರೂ ಒಂದಾಗ್ತಾ ಇದ್ದಾರೆ. ಇದು ನಮ್ಮೆಲ್ಲರಿಗೂ ತುಂಬ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ.
ಆದರೆ ಈ ಹನುಮಧ್ವಜ, ಕೇಸರಿ ಬಾವುಟ, ಮೈತ್ರಿ ಇವೆಲ್ಲವೂ ಲೋಕಸಭೆ ಚುನಾವಣೆವರೆಗಷ್ಟೇ. ಇದ್ಯಾವುದೂ ಜಿಲ್ಲೆಯ ಜನರಿಗೆ ವಿಷಯವೇ ಅಲ್ಲ ಅಂತಾರೆ ಸಾಮಾಜಿಕ ಕಾರ್ಯಕರ್ತರು. ಬಿಜೆಪಿ ಜೆಡಿಎಸ್ ಮೈತ್ರಿಯು ಎಷ್ಟು ಗಟ್ಟಿ ಅಥವಾ ಟೊಳ್ಳು ಎಂಬುದನ್ನು ಮುಂದಿನ ಲೋಕಸಭಾ ಚುನಾವಣೆಯ ಫಲಿತಾಂಶ ಸಾಬೀತುಪಡಿಸಲಿದೆ ಎಂದು ವಿಶ್ಲೇಷಿಸುತ್ತಾರೆ ರಾಜಕೀಯ ತಜ್ಞರು.